ನಮ್ಮ ಕುರಾನ್ ಮೇಲೆ ಕೈ ಇಟ್ಟು ಸತ್ಯ ಮಾಡಿ ಇದ್ರ ಮೇಲೆ ನಾವು ಒಳ್ಳೆ ಸ್ನೇಹಿತರಾಗಿರೋಣ ಅಂತ ಹೇಳಿ ಈ ತರ ಕೆಲಸ ಮಾಡ್ತಾನಂತ ಅವ್ನು ಡೌಟ್ ಇರಲಿಲ್ಲ.
ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಈ ಒಂದು ಕೊಲೆ ಪ್ರಕರಣ ಆಗಿದೆ ಅಂತ ಬಿಟ್ಟರೆ ಈತನ ವಿರುದ್ಧ ಸುಮಾರು ಎಂಟು ಪ್ರಕರಣಗಳು ದಾಖಲಾಗಿದೆ.
ಥುತ್ತೇರಿ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಗುರು? ತಂದೆ ತಾಯಿಗಿಂತಲೂ ಹೆಚ್ಚಾಗಿ ಒಬ್ಬ ವ್ಯಕ್ತಿ ಯಾರನ್ನಾದರೂ ನಂಬ್ತಾನೆ ಅಂದರೆ ಅದು ಕೇವಲ ಫ್ರೆಂಡನ್ನು ಮಾತ್ರ. ಅಂತಹ ಫ್ರೆಂಡೇ ಒಳಗೊಳಗೆ ಸ್ಕೆಚ್ ಹಾಕಿ ಹೀಗೆ ಪ್ರಾಣ ತೆಗೆಯುತ್ತಾನೆ ಅಂದರೆ ಮತ್ತಾರನ್ನ ನಂಬೋದು ನೀವೇ ಹೇಳಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದರೆ ಹೈದರ್ ಹತ್ಯೆ ಆಗಿರೋದು ಇದೇ ಕಾರಣಕ್ಕೆ. ಇಬ್ಬರು ಒಂದೇ ಏರಿಯಾದಲ್ಲಿ ಒಟ್ಟೊಟ್ಟಿಗೆ ಫ್ರೆಂಡ್ ಆಗಿ ಓಡಾಡ್ತಿದ್ರು, ಒಂದೇ ಕಡೆ ಕಾಣಿಸ್ಕೊಳ್ತಿದ್ರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ರು. ಅಷ್ಟೇ ಯಾಕೆ, ಒಂದೇ ಟೇಬಲ್ನಲ್ಲಿ ಕುಳಿತು ಎಣ್ಣೆ ಪಾರ್ಟಿ ಮಾಡಿದ್ದಾರೆ. ಫ್ರೆಂಡು ಅಂತ ನಂಬೋದಕ್ಕೆ ಇದಕ್ಕಿಂತಲೂ ಇನ್ನೇನು ಬೇಕಾಗಿತ್ತು ಹತ್ಯೆಯಾದ ಹೈದರ್ಗೆ? ನಾಜುದ್ದೀನ್ ನಂಬಿಸಿ ಇಲ್ಲಿ ಕತ್ತು ಕುಯ್ಯುವ ಕೆಲಸ ಮಾಡಿಬಿಟ್ಟ. ಅಷ್ಟೇ ಅಲ್ಲದೆ ಕುರಾನ್ ಮೇಲೆ ಆಣೆ ಪ್ರಮಾಣ ಮಾಡಿಯೂ ಕೊಲೆ ಮಾಡಿಬಿಟ್ಟ. ಈ ಮಾತನ್ನ ನಾವು ಹೇಳ್ತಿರೋದಲ್ಲ, ಸ್ವತಃ ಹತ್ಯೆಯಾದ ಹೈದರ್ ಅತ್ತಿಗೆಯವರ ಬಾಯಿಂದಲೇ ಕೇಳಿ.
ರಂಜಾನಲ್ಲಿ ಲಾಸ್ಟ್ ಇಯರ್ ಏನಿದೆ ಆವಾಗ ಇವರೆಲ್ಲ ಸೇರಿ ಫ್ರೆಂಡ್ಸ್ ಎಲ್ಲ ಸೇರಿ ಬೇಡ ನೀವಿಬ್ಬರು ಚೆನ್ನಾಗಿ ಮಾತಾಡಿ, ಈ ಥರ ಇರೋದು ಚೆನ್ನಾಗಿಲ್ಲ ನೀವು ಅಂತ ಹೇಳಿ ನಮ್ಮ ಕುರಾನ್ ಮೇಲೇ ಕೈ ಇಟ್ಟು ಸತ್ಯ ಮಾಡಿ ಇದಕ್ಕೆ ಮೇಲೆ ನಾವು ಒಳ್ಳೆ ಸ್ನೇಹಿತರಾಗಿರೋಣ ಅಂತ ಹೇಳಿ ಈ ಥರ ಕೆಲಸ ಮಾಡ್ತಾನಂತ ಅವ್ನು ಡೌಟ್ ಇರಲಿಲ್ಲ.
ಹೌದು, ಹೈದರ್ ಅಲಿ ಮತ್ತು ನಾಜುದ್ದೀನ್ ಕಳೆದ ರಂಜಾನ್ ವೇಳೆಯಲ್ಲಿ ಒಂದಾಗಿದ್ರು. ಇಬ್ಬರ ನಡುವಿನ ದುಶ್ಮನಿ ಕಂಡ ಸ್ನೇಹಿತರು ಇಬ್ಬರನ್ನು ಕೂರಿಸಿ ರಂಜಾನ್ ಹಬ್ಬದ ವೇಳೆ ಕುರಾನ್ ಮೇಲೆ ಆಣೆ ಪ್ರಮಾಣ ಮಾಡಿಸಿದ್ರು. ಇಬ್ಬರು ಒಪ್ಪಿದ್ರು, ನಾವು ಇನ್ಯಾವತ್ತೂ ಕಿತ್ತಾಡೋದಿಲ್ಲ, ಸ್ನೇಹಿತರಾಗಿ ಇರ್ತೀವಿ ಅಂತ ನಾಜುದ್ದೀನ್ ಕುರಾನ್ ಮೇಲೆ ಆಣೆ ಮಾಡಿ ಹೋಗಿದ್ದ. ಆಗಿನಿಂದ ಹೈದರ್ ಅಲರ್ಟ್ ಆಗಿರ್ತಿದ್ದವ ಇನ್ನೇನು ಇಬ್ರು ಫ್ರೆಂಡ್ ಆದ್ವಲ್ಲ, ಭಯ ಇಲ್ಲ ಅಂತ ಮೈ ಮರೆತು ಓಡಾಡೋದಕ್ಕೆ ಶುರು ಮಾಡಿದ. ಇಷ್ಟು ಸಾಕಾಗಿತ್ತು ನಾಜುದ್ದೀನ್ಗೆ. ಕಳೆದ ಫೆಬ್ರವರಿ ಇಪ್ಪತ್ತ ಮೂರನೇ ತಾರೀಕಿನಂದು ಅಶೋಕನಗರ ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲೇ ಹೈದರ್ನನ್ನು ಹತ್ಯೆ ಮಾಡಿ ಮುಗಿಸಿದ್ದ. ಇಷ್ಟಕ್ಕೂ ಹತ್ಯೆಯಾದ ಹೈದರ್ ಅಲಿ ಅಂಡ್ ಹತ್ಯೆ ಮಾಡಿದ ನಾಜುದ್ದೀನ್ ಇಬ್ಬರು ಏನು ಸಮಾಜ ಸೇವಕರಲ್ಲ. ಇಬ್ಬರ ಮೇಲೂ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ವಿವಿಧ ಪ್ರಕರಣಗಳಿದೆ. ಇದೇ ಕಾರಣಕ್ಕೆ ಇಬ್ಬರ ಮೇಲೂ ರೌಡಿ ಶೀಟರ್ ತೆರೆಯಲಾಯಿತು ಎಂದು ಡಿಸಿಪಿ ಶೇಖರ್ ಅವರೇ ಹೇಳಿದ್ದಾರೆ. ಹೀಗಿದ್ರೂ ಕೂಡ ಹೈದರ್ ಸ್ವಲ್ಪ ಚಾಲಾಕಿ, ಸಂಘಟನೆ ಮಾಡೋದ್ರಲ್ಲಿ ನಿಪುಣ. ಹಾಗಾಗಿ ಎಲೆಕ್ಷನ್ ಟೈಮ್ನಲ್ಲಿ ಶಾಸಕ ಎನ್ ಎ ಹ್ಯಾರಿಸ್ ಜೊತೆ ಕಾಣಿಸ್ಕೊಳ್ತಿದ್ದ. ಇದನ್ನು ನಾಜುದ್ದೀನ್ ಸಹಿಸಿಕೊಳ್ಳೋದಕ್ಕೆ ಆಗ್ತಿರಲಿಲ್ಲ. ಸಾಲದಕ್ಕೆ ನಾಜುದ್ದೀನ್ ಮತ್ತು ಹೈದರ್ ನಡುವೆ ಲ್ಯಾಂಡ್ ಮ್ಯಾಟರ್ಗೆ ಕಿರಿಕ್ ಬೇರೆ ಆಗಿತ್ತು. ಬಿಬಿಎಂಪಿ ಎಲೆಕ್ಷನ್ ಬೇರೆ ಅನೌನ್ಸ್ ಆಗೋ ಮೂಮೆಂಟ್ನಲ್ಲಿತ್ತು. ಇನ್ನು ಹೀಗೆ ಬಿಟ್ರೆ ಹೈದರ್ ಬೆಳೆದು ಬಿಡ್ತಾನೆ ಅಂತ ನಾಜುದ್ದೀನ್ ಸ್ಕೆಚ್ ಹಾಕಿ ಎತ್ಬಿಟ್ಟ.
ಈತನ ವಿರುದ್ಧ ಕೂಡ ರೌಡಿ ಹಾಳೆಯನ್ನು ತೆರೆಯಲಾಗಿತ್ತು. ಈತನ ವಿರುದ್ಧ ಸುಮಾರು ಎಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ಈತ ಮತ್ತು ಮೃತನ ನಡುವೆ ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣ ಕೊಲೆ ಪ್ರಕರಣ ಆಗಿದೆ ಅಂತ ಬಿಟ್ಟೇಳಿ ಸದ್ಯಕ್ಕೆ ಮಾಹಿತಿ ಇದೆ.
ಹೈದರ್ನ ಹೊಡೆಯಲು ಪಕ್ಕ ಪಳಗಿದ ಪಾತಕಿಗಳ ಟೀಮೊಂದನ್ನೇ ನಾಜುದ್ದೀನ್ ರೆಡಿ ಮಾಡಿಕೊಂಡಿದ್ದ. ಎಲ್ಲ ಶಿವಮೊಗ್ಗದ ಹುಡುಗರು. ಎ ಒನ್ ಆರೋಪಿ ನಾಜುದ್ದೀನ್ ಸೇರಿದಂತೆ ರಿಜ್ವಾನ್, ಮತೀನ್, ಸದ್ದಾಂ, ದರ್ಶನ್, ರಾಹಿದ್ ಮತ್ತು ವಸೀಂ ಸೇರಿದಂತೆ ಒಟ್ಟು ಏಳು ಜನರನ್ನು ಪೊಲೀಸರು ಲಾಕ್ ಮಾಡಿದ್ರು. ಇವರೆಲ್ಲ ಬಹುತೇಕ ಶಿವಮೊಗ್ಗದ ಹುಡುಗರೇ. ಶಿವಮೊಗ್ಗದ ವಿವಿಧ ಠಾಣೆಗಳಲ್ಲಿ ಇವರುಗಳ ಮೇಲೆ ಕೇಸಿದೆ. ಒಟ್ಟಾರೆ ನಾಜುದ್ದೀನ್ ರಾಜಿ ಆಗುವ ನೆಪದಲ್ಲಿ ಕುರಾನ್ ಮೇಲೆ ಆಣೆ ಮಾಡಿಯೂ ಕೂಡ ಹೈದರ್ನ ಹತ್ಯೆ ಮಾಡಿ ಮುಗಿಸಿದ್ದಾನೆ. ಪಾಪದ ಕತ್ತಿ ನಾಜುದ್ದೀನ್ ನೆತ್ತಿಯ ಮೇಲೆ ತೂಗ್ತಿದೆ. ಅಂತ್ಯ ಹೇಗಾಗುತ್ತೋ ಕಾದು ನೋಡಬೇಕು. ಏನಂತೀರಿ ಸ್ನೇಹಿತರೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.